ನೋಡಿ, ರೈತರ ಜೀವನ ಎಷ್ಟೊಂದು ಕಷ್ಟದಾಯಕ ಅಂತ. ಏಕೆಂತಂದರೆ ನೀವು ಆವಾಗಿಂದ ನೋಡಿದ್ರೆ ಆ ಭತ್ತ ತಳಿಗಳ 4 ಎಕರೆ ಒಳಗೆ 9 ತಳಿ ವಿಧವಾದ ಭತ್ತಗಳನ್ನ ನೋಡಿದೆ. ನಮ್ಮ ಕೆಲಸ ಇಲ್ಲಿ ಮನೆ ತವ ಅರ್ಧ ಇರ್ತದೆ, ಗದೆ ತವ ಅರ್ಧ ಇರ್ತದೆ. ನೋಡಿ, ಇಲ್ಲಿ ಬಂದಾಗ ಏನೇನು ಕೆಲಸ ಮಾಡಬೇಕು ಅಂತ ಬನ್ನಿ ನಿಮಗೆ ತೋರಿಸ್ಕೊಡ್ತೀನಿ. ಬಂದಾಗ ನೋಡಿ, ನಮ್ಮದು ಇದೊಂದು ತಿಪ್ಪೆ. ಈ ತಿಪ್ಪೆಯಲ್ಲಿ ನಾವು ಕೊಟ್ಟಿಗೆಲಿರ್ತಕ್ಕಂಥ ಕಸವನ್ನು ಹಾಕ್ತೀವಿ. ನಾವು ಗೋಬರ್ ಗ್ಯಾಸ್ ಮಡಿಕೊಂಡಿವಿ, ಅದು ಸರಿ ತಂದು ಇಲ್ಲಿ ಹಾಕೊಂಡಿದ್ದೀವಿ. ಮತ್ತು ಹಾಗೆ ಬಂದಾಗ ನಿಮಗೆ ನೋಡಿ, ಅಲ್ಲಿ ಎರಡು ಮಲೆನಾಡು ಗಿಡ್ಡ ಹಸುಗಳಿದೆ. ಇವೆರಡು ಕೆನೆ ಆಗಿದೆ. ಇದಕ್ಕೆ ಹುಲ್ಲು ಹಾಕ್ಬೇಕು, ನೀರು ಹಾಕ್ಬೇಕು. ಮತ್ತು ಮೇಕೆಗಳಿದೆ, ಮತ್ತು ಹಳ್ಳಿಕಾರ್ ಹಸುಗಳಿದೆ. ಇವು ಎಲ್ಲ ಗರ್ಭ ಆಗಿದೆ. ಇವಕ್ಕೂ ಕೂಡ ಮೇವು ಹಾಕ್ಬೇಕು.
ಟೈಮಿಂಗ್ಸ್ ಏನು ಮೇವು ಹಾಕೋದು ಎರಡಕ್ಕೂ?
ಏನು ಟೈಮಿಂಗ್ಸ್ ಏನಿಲ್ಲ, ಮನೆಗೆ ಬಂದಾಗ ನಾವು ಮೇವು ಕೊಡ್ತಾ ಇರ್ತೀವಿ. ಏನು ಟೈಮಲ್ಲಿ ಮಾತ್ರ ಬೆಳಿಗ್ಗೆ ಮಧ್ಯಾಹ್ನ ಒಂದ್ಸಲ ನೀರು ಕುಡಿಸ್ತೀವಿ, ಸಂಜೆ ಕುಡಿಸ್ತೀವಿ, ಬೆಳಿಗ್ಗೆ ಕುಡಿಸ್ತೀವಿ ನೀರು.
ಹಾಂ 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 ಓಕೆ.
ಹಾಂ, ಮತ್ತು ನೋಡಿ, ನಾವು ಇಲ್ಲಿ ಗೋಬರ್ ಗ್ಯಾಸು ಮಾಡ್ಕೊಂಡಿದ್ದೀವಿ. ಸುಮಾರು ಇದನ್ನು ಮಾಡಿ ಒಂದು 25 ವರ್ಷಗಳಾಗಿದೆ.
ಹ್ಞೂ ಹ್ಞೂ
25 ವರ್ಷದಿಂದ ಬರ್ತಾ ಇದೆ. ನೋಡಿ, ನಾವು ಪ್ರತಿದಿನ ಈ ದನದಿಂದ ಇಕ್ಕಂಥ ಸಗಣಿನ ತಂದು ಇದರಲ್ಲಿ ಕಲಿಸ್ತೀವಿ. ಸಗಣಿನ ಈ ರೀತಿ ಒಂದು ಟಬ್ಗೂ ಅಥವಾ ಮಂಕ್ರಿಗೂ ಹಾಕೊಂಡು ಇದರಲ್ಲಿರ್ತಕ್ಕಂಥ ಏನು ಈಗ ಕಸಗಳಿದ್ರೆ ಈ ಕಸವನ್ನು ತೆಗೆದಾಕ್ಬೇಕು. ಇಲ್ಲಿಂದ ಸಗಣಿ ತಗೊಂಡು ಹೋಗ್ಬೇಕು. ತಗೊಂಡೋಗಿ ಇಲ್ಲಿ ನಮಗೊಂದು ಗುಂಡಿಯನ್ನು ಕೊಟ್ಟಿದ್ದಾರೆ. ಆ ಗುಂಡಿಗೆ ಸಗಣಿ ಹಾಕಬೇಕು. ಸಗಣಿ ಹಾಕೊಂಡು ಅದಕ್ಕೆ ನೀರು ಹಾಕ್ಬೇಕು.
ಹ್ಞೂ
ನೋಡಿ, ನಾವು ಪ್ರತಿದಿನ ಕೊಟ್ಟಿಗೆ ತೊಳೆದಾಗ ಕೊಟ್ಟಿಗೆ ತೊಳೆದ ನೀರು ಕೂಡ ಅಲ್ಲಿ ಬರುವಂಗೆ ಮಾಡ್ಕೊಂಡಿದ್ದೀವಿ.
ಓಕೆ.
ಮತ್ತು ಇನ್ನು ಹೆಚ್ಚಿಗೆ ನೀರು ಬೇಕು ಅಂತಂದರೆ ಈಗ ನಲ್ಲಿ ಮುಖಾಂತರ ಈಗ ನೀರು ತಗೊಂಡು ಅದಕ್ಕೆ ಹಾಕೊಂಡು ಕಳಿಸ್ತೀವಿ.
ಹ್ಞೂ ಹ್ಞೂ ಕೊಟ್ಟಿಗೆ ಮೂಲಕ ಅಂದರೆ ತೊಳೆದಿದ್ದ ನೀರೆಲ್ಲ ಈ ಮೂಲಕ ಹೋಗುತ್ತಲ್ಲ?
ತೊಳೆದ ನೀರೆಲ್ಲ ಬರ್ತದೆ. ಅಲ್ಲಿ ಏಕ ಪೈಪ್ ಲೈನ್ ಮಾಡಿದ್ದೀವಿ, ಪೈಪ್ ಲೈನಲ್ಲಿ ಬರ್ತದೆ.
ಹ್ಞೂ ಹ್ಞೂ
ಅದು ನಾವು ಎಷ್ಟು ಈಗ ಒಂದು ಬಕೆಟ್ ಸಗಣಿ ಆದರೆ 2 ಬಕೆಟ್ ನೀರು ಹಾಕ್ಬೇಕಾಯ್ತದೆ. ಆ ರೀತಿ ಒಂದಕ್ಕೆ 2 ಭಾಗ ನೀರು ಹಾಕೊಂಡು ಕಲಿಸ್ಬೇಕು.
ಹ್ಞೂ ಹ್ಞೂ ಈಗ ನೀವು ಎಷ್ಟು ತೊಗೊಂಬಂದ್ರಿ ಅಲ್ಲಿ ಸಗಣಿನ?
ಯಾವುದೇ ಆಗ ನಾವು ಒಂದು 3 ಸಗಣಿ ಹಾಕಿದೆ, ಒಂದು 8-10 ಲೀಟ್ರಷ್ಟು ನೀರು ಹಾಕಿದ್ದೀನಿ ಇಲ್ಲಿ.
ಹ್ಞೂ ಓಕೆ, ನಿಮಗೊಂದು ಅಳತೆ ಪ್ರಮಾಣ ಇಲ್ಲೇ ಗೊತ್ತಾಗ್ಬಿಡ್ತದಲ್ವಾ?
ಗೊತ್ತಾಗೋಯ್ತದೆ, ಇಲ್ಲಿ ಕಲಸುವಾಗಲೇ ಗೊತ್ತಾಗೋಯ್ತದೆ.
ಹಾಂ ಹಾಂ
ಒಟ್ಟಿನಲ್ಲಿ ನಮ್ಮದು ಈಗ ಕಲಸುವಾಗ ಹೆಂಗಿರ್ಬೇಕು ಅಂತಂದರೆ ಈ ಪಾಯಸದ ರೀತಿ ಇರಬೇಕು, ಗಟ್ಟಿ ಇರಬಾರ್ದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಇರಬೇಕು.
ಹ್ಞೂ
ಇಷ್ಟಿದ್ರೆ ಅದು ಪ್ರಮಾಣ ಸರಿ ಅಂತ ಇದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಈ ಚೆನ್ನಾಗಿ ಈ ಇಂಟೆಗಳೆಲ್ಲನೇ ಈಗ ಈ ಗಂಟು ಗಂಟು ಇರ್ತಕ್ಕಂಥದ್ದೆಲ್ಲ ಕರ್ಗುಡ್ಬೇಕು.
ಓಕೆ. ಹ್ಞೂ
ಈ ರೀತಿ ಕಲ್ಗಿ ಇಲ್ಲೇನಾರ ನಮಗೆ ಈ ಕಸಿನ ಸಗಣಿಲಿ ಬರ್ತಕ್ಕಂಥ ಈಗ ಕಸ ಕಡ್ಡಿಗಳಿದ್ರೆ ಈ ರೀತಿ ತೆಗೆದು ಹೊರಗಡೆ ಹಾಕ್ಬೇಕು. ಯಾಕೆ ಕಸ ಕಡ್ಡಿ ಹಾಕ್ಬಾರ್ದು ಅಂತಂದ್ರೆ ಅಲ್ಲಿ ನಾವು ಸಗಣಿ ಕಲಸಿ ಒಳಗಡೆ ಬಿಟ್ಟಾಗ ಈ ಕಸ ಕಡ್ಡಿಗಳು ತೇಲ್ಬಿಡ್ತವೆ. ತೇಲ್ಬಿಟ್ಟಾಗ ಅದು ಒಂದು ಲೇಯರ್ ಆಗೋಯ್ತು. ಲೇಯರ್ ಆದಾಗ ನಮಗೆ ಗ್ಯಾಸು ಉತ್ಪತ್ತಿ ಆದ್ದು ಮೇಲಕ್ಕೆ ಬರೋದಕ್ಕೆ ತೊಂದರೆ ಆಯ್ತದೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ನಾವು ಇಲ್ಲಿ ಕ್ಲೀನಿಂಗ್ ಮಾಡೋದಕ್ಕೆ ಇದು ಕೊಟ್ಟಿರೋದು.
ಓಕೆ.
ಯಾವುದೇ ಕಸ ಕಡ್ಡಿ ಇಲ್ದೇ ನಾವು ಹಿಂಗೆ ಕಲ್ಸ್ಬಿಟ್ಟು ನಾವು ಈ ಕಲ್ಲು ಎತ್ಬಿಟ್ರೆ ಅದು ಹೊರಗಡೆ ಒಳಗಡೆ ಹೊಟ್ಟೋಯ್ತದೆ.
ಹ್ಞೂ ಹ್ಞೂ ಓಹೋ, ಕಲ್ಲಿದೆ. ಇನ್ನೂ ಗಂಟು ಗಂಟು ಹಂಗೆ ಇದೆಯಲ್ಲ ಕೊಟ್ರೆ ಎಲ್ಲ ಕರಗಿಸ್ಬೇಕು ತಾನೆ ಅದೆಲ್ಲ?
ಹಾಂ, ಏನು ಅಷ್ಟೇ, ಅಷ್ಟು ಸಾಕ್ರು ಸಾಕು, ಅಷ್ಟು ಹಾಕ್ರು ಸಾಕು.
ಹ್ಞೂ ಹ್ಞೂ
ಈಗ ಪೂರ್ತಿ ಹಿಂಗೆ ಹಾಕಿದ್ರೆ ನಾವು ಇದನ್ನು ತಪ್ಪೆ ಹಾಕೋದಕ್ಕೆ ಮುಂದೆ ಮುಚ್ಕೋತೀವಿ.
ಹ್ಞೂ
ಇದು ಪೂರ್ತಿ ಗ್ಯಾಸ್ ಆಗಿ ನಮಗೆ ಈ ಪೈಪ್ ಮುಖಾಂತರ ಒಳಗಡೆ ಹೋಯ್ತದೆ. ನಾವು ಸುಮಾರು 25 ವರ್ಷದಿಂದ ನಾವು ಈ ಗೋಬರ್ ಗ್ಯಾಸ್ಲಲ್ಲೇ ನಾವು ಅಡುಗೆ ಮಾಡ್ತಾ ಇರೋದು.
ಹ್ಞೂ ಡೈಲಿ ಕಲ್ಸಾಕ್ತೀರಾ ಹಂಗೆ?
ಪ್ರತಿದಿನ ಕಲಿಸ್ತೀವಿ. ಪ್ರತಿದಿನ ನಾನು ಇದನ್ನು ಗದ್ದೆಗೆ ಹೋಗ್ಬೇಕಾದ್ರೆ ಈ ಕಡೆಯಿಂದ ಕ್ಯಾನ್ ಮಡಿಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆ ಕ್ಯಾನ್ಗಳಿಗೆ ಏನು ಮಾಡ್ತೀನಿ ಅಂತಂದರೆ ಈ ಹೊರಗಡೆ ಬಂದಂಥದ್ದನ್ನು ಸ್ಲರಿನ ಈ ರೀತಿ ಕ್ಯಾನ್ಗಳಿಗೆ ತುಂಬ್ಕೊಳ್ತೀನಿ.
ಹ್ಞೂ ಎಲ್ಲಿಂದ ಬರುತ್ತೆ ಇದು ಸ್ಲರಿ?
ನಾವು ಆ ಕಡೆಯಿಂದ ಬಿಟ್ಟಾಗ ಈ ಕಡೆಯಿಂದ ಬರ್ತದೆ.
ಯಾವ ಕಡೆಯಿಂದ?
ಈಗ ಒಳಗಡೆ ಡ್ರಮ್ ಇದೆ, ಸುಮಾರು 10 ಅಡಿ ಅಗಲಕ್ಕೆ ಒಂದು ಡ್ರಮ್ ಇರ್ತದೆ.
ಹ್ಞೂ
ಒಳಗೆ ಡ್ರಮ್ ಕಟ್ಟಿದ್ದಾರೆ, ಗಾರೆಯಿಂದ ಕಟ್ಟಿದ್ದಾರೆ, ಅಲ್ಲೆಲ್ಲ ಶೇಖರಣೆ ಆಗಿರ್ತದೆ.
ಓಕೆ. ಹ್ಞೂ ಹ್ಞೂ
ನಾವು ಅಲ್ಲಿ ಬಿಟ್ಟಷ್ಟು ಇಲ್ಲಿ ಹೊರಗಡೆ ಬಂದಷ್ಟು ಇದ್ದು ಹೊಸದ್ ಬಿಡ್ತೀವಿ, ಇದು ಹಳೇದು ಹೊರಗಡೆ ಬರ್ತದೆ.
ಹ್ಞೂ ಆ ಕಡೆಯಿಂದ ಬರ್ತಾ ಇರ್ತಾ?
ಹಾಂ, ಆ ಕಡೆಯಿಂದ ಬರ್ತಾ ಇರ್ತದೆ.
ಹ್ಞೂ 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 ಓಕೆ.
ಹ್ಞೂ, ಇಲ್ಲೊಂದು ಚೇಂಬರ್ ಮಾಡಿದ್ದಾರೆ, ಒಂದು 10 ಅಡಿ ಅಗಲಕ್ಕೆ 4 ಅಡಿ, 10 ಅಡಿ ಉದ್ದ 4 ಅಡಿ ಅಗಲಕ್ಕೆ ಒಂದು ಚೇಂಬರ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅದನ್ನ ನಾವು ಮುಚ್ಚಿಬಿಟ್ಟಿದ್ದೀವಿ. ಇಲ್ಲಿ ಮೇಕೆಗಳು ಅಥವಾ ಸಣ್ಣ ಮಕ್ಕಳೆಲ್ಲ ಒಳಗಡೆ ಬೀಳ್ತದೆ ಅಂತಂದು ಚಪ್ಪಡಿ ಹಾಕಿ ಮುಚ್ಕೊಂಡಿದ್ದೀವಿ.
ಹ್ಞೂ
ಹಾಂ, ಅಲ್ಲಿ ಬರ್ತಕ್ಕಂಥ ಇದು ಸ್ಲರಿ. ಈ ಸ್ಲರಿನ ತಗೊಂಡೋಗಿ ನಾನು ಏನು ಮಾಡ್ತೀನಿ ಅಂತಂದರೆ, ನಮ್ಮ ಜಮೀನಿನಲ್ಲಿ ಅಲ್ಲಲ್ಲೇ ಗದ್ದೆಗಳಲ್ಲಿ ಗಾರೆ ತೊಟ್ಟಿನ ಇಟ್ಕೊಂಡಿದ್ದೀನಿ.
ಹ್ಞೂ
ಆ ಗಾರೆ ತೊಟ್ಟಿಗೆ ತಗೋ ಉಯ್ಕೋತೀನಿ. ಉಯ್ಕೊಂಡಾದ ನಾವು ನೀರು ಬಿಡ್ತೀವಲ್ಲ, ಆ ಕೆಳಗಡೆ ನಲ್ಲಿ ಮಡ್ಕೊಂಡಿದ್ದೀನಿ. ಆ ನೀರಿನ ಜೊತೆ ನಲ್ಲಿ ಬಿಟ್ಟಾಗ ಇದನ್ನು ಬಿಟ್ಬಿಡೋದು. ಮತ್ತು ನೇಪಿಯರ್ ಹುಲ್ಲ ಹಾಕಿದ್ರೆ ಕುಯ್ದು ಕುಯ್ಕೋತೀನಿ. ಈಗ ಸ್ಕೂಟ್ರಲ್ಲಿ ಇದ್ದ ಕಟ್ಕೊಯ್ತೀನಿ, ನೇಪಿಯರಲ್ಲಿ ಕುಯ್ಕೊಂಡು ಆ ಕೂದಂಥ ಜಾಗಕ್ಕೆ ಇದು ಒಂದ್ಸಲಿ ಸ್ಲರಿ ಊದ್ಬಿಡೋದು ಅಷ್ಟೇ. ನಾನು ಇನ್ನೇನು ಮಾಡಲ್ಲ, ನೀರು ಬಿಡೋದು ಅಷ್ಟೇ.
ಹ್ಞೂ ಹ್ಞೂ
ಅಷ್ಟರಲ್ಲಿ ನಮಗೆ ಉತ್ಕೃಷ್ಟವಾಗಿ ನೇಪಿಯರ್ ಹುಲ್ಲು ಬರ್ತದೆ. ಎಲ್ಲ ಈಗ ಯೂರಿಯಾಕ್ಕೆ ಬೆಳೆಸ್ತಾರೆ, ಅದು ವಿಷ ಪದಾರ್ಥ ಅಂತೇಳಿ ನಾವು ಸ್ಲರಿನಲ್ಲೇ ನಾವು ನೇಪಿಯರ್ ಹುಲ್ಲನ್ನ ಬೆಳೆಸ್ತೀವಿ.
ಓಕೆ. ಎಷ್ಟು ವರ್ಷ ಆಯಿತು ಈ ತೊಟ್ಟಿ ಮಾಡಿಸಿ?
25 ವರ್ಷ ಆಯಿತು.
ಈ ಗೋಬರ್ ಗ್ಯಾಸು ಎಷ್ಟು ಅಂದರೆ ಪ್ರತಿದಿನ ರಿನ್ಯೂವಲ್ ಆಗ್ತಾನೆ ಇರುತ್ತಾ ಅದು?
ಹೌದೌದು. ಹಾಂ, ಪ್ರತಿದಿನ ಆಯ್ತಾನೆ ಇರ್ತದೆ.
ಪ್ರತಿದಿನ ನೀವು ಆಗ್ತಾನೆ ಇರ್ತೀರಾ ಕಲಸಿ ಕಲಸಿ?
ಹಾಂ, ಪ್ರತಿದಿನ ಆಗ್ತಾನೆ ಇರ್ತೀವಿ. ಪ್ರತಿದಿನ ನಾವು ಗದ್ದೆಗೆ ತಗೊಂಡು ಹೋಗ್ತಾನೆ ಇರ್ತೀವಿ.
ಹಾಂ ಹಾಂ ಓಕೆ.
ಹ್ಞೂ,
ಅಂದರೆ ಒಂದಿನನೂ ನಿಂತಿಲ್ಲ ಗ್ಯಾಸು?
ಆ ಗಾರೆ 25 ವರ್ಷ ಒಂದಿನ ನಿಂತಿಲ್ಲ.
ಎಷ್ಟಾಯಿತು ಖರ್ಚು ನಿಮಗೆ ಅವಾಗ ಮಾಡಿಸಿದ್ದು?
ಅವತ್ತು ನಾವು 25 ವರ್ಷದಿಂದ 500 ರೂಪಾಯಿ ಅಷ್ಟೆ.
500 ರೂಪಾಯಿ. ಹಾಂ ಹಾಂ. ಅದೇ ಇವಾಗ ಮಾಡಿಸ್ಬೇಕು ಅಂದರೆ ಇದು
ಈಗ ಮಾಡಿಸ್ಬೇಕು ಅಂತಂದರೆ ಒಂದು 25,000 ಆಯ್ತದೆ.
25,000 ಆಗುತ್ತಾ?
ಹೌದೌದೌದು.
ಓಕೆ. ಅವಾಗ ನಿಮಗೆ ಏನು ಗೌರ್ಮೆಂಟ್ ಇದರಿಂದ ಮಾಡಿಸಿದ್ದಾ?
ಗೌರ್ಮೆಂಟು ಇದು ಇದು ಇಲಾಖೆಯಿಂದ ಕೊಟ್ಟಿದ್ರು.
ಇವಾಗ ಇಲಾಖೆಯಿಂದ ಈ ಸ್ಕೀಮ್ ಇಲ್ಲ ಅನ್ಸುತ್ತಲ್ವ ಈಗ?
ಇಲಾಖೆಯಿಂದ ಈಗ ಸ್ಕೀಮ್ ಎಲ್ಲ ಇಲ್ಲ.
ಹಾಂ ಹಾಂ ಓಕೆ, ಇದ್ದಾಗ ಮಾಡಿಸ್ಬಿಟ್ಟಿದ್ರೆ ಆರಾಮು.
ಹಾಂ, ಹೌದೌದೌದು. ಹಾಂ,
ಓಕೆ ಗೌಡ್ರೆ, ಅಂದರೆ ನೀವು ಮಾಮೂಲಿ ಗ್ಯಾಸ್ ಬಳಸಲ್ಲ?
ಗ್ಯಾಸ್ ಬಳಸಲ್ಲ.
ಹಾಂ.
ಈ ನಮ್ಮದು ಈ ಗೋಬರ್ ಗ್ಯಾಸ್ಲೇ ನಾವು ಅಡುಗೆನ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ. ಓಕೆ,
ಪೂರ್ವಿ.
ಏನು ಇವೆಲ್ಲ ನಿಮಗೆ ಬಂದಿರೋ ಅವಾರ್ಡ್ಗಳು ಗೌಡ್ರೆ?
ಹೌದೌದು,
ಹಾಂ ಹಾಂ. ಓಕೆ. ಹಾಂ, ಗೋಬರ್ ಗ್ಯಾಸು.
ಗೋಬರ್ ಗ್ಯಾಸ್ ನೀವೇನು ಅಲ್ಲಿ ನೋಡಿದ್ರೆ ಅದು ಇಲ್ಲಿ ಬರ್ತಕ್ಕಂಥದ್ದು.
ಹಾಂ ಹಾಂ. ಓಕೆ, ಮತ್ತು ಅದು ಹೆಂಗೆ ಆಪ್ರೇಟ್ ಮಾಡೋರು? ಹಾಂ, ಬಂತು ನೋಡಿ. ಹ್ಞೂ.
ಯಾವಾಗಲೂ ಇಷ್ಟು ಉರಿತಾನೆ ಇರ್ತದೆ.
ಓಕೆ, 24 ಗಂಟೆ ಯಾವಾಗಲೂ ನಿಮ್ಮ ಮನೇಲಿ ಗ್ಯಾಸು.
ಹಾಂ, 24 ಗಂಟೆಲೂ ಈಗ ಈ ರೀತಿ ಇರ್ತಾನೆ ಇರ್ತದೆ
ಹೌದು.
ನೋಡಿ. ಇದೊಂದು ಸುಮಾರು 100 ವರ್ಷದ ಹಿಂದಿನ ಒಂದು ಮನೆ. ನಾನು ಈ ರೀತಿ ನಾನು ಇದನ್ನ ಬೇರೆ ರೀತಿ ನಾನು ಈ ರೀತಿ ಸುಂದರವಾಗಿ ಕಾಣುವಂಗೆ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಈಗ ನನಗೆ ಸಂಘ ಸಂಸ್ಥೆಯವರು ಮತ್ತು ಇತರ ಸಂಸ್ಥೆಯವರು ನನಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ ಪತ್ರಗಳು ಮತ್ತು ಮೊಮೆಂಟ್ಗಳು.
ಓಕೆ, ಎಷ್ಟು ವರ್ಷ ಆಯಿತು ಈ ರೀತಿ ನೆಲ ಹಾಕ್ಸಿ ಈ ಥರ ಆಲ್ಟ್ರೇಷನ್ ಮಾಡಿಸಿ?
ಈ ನೆಲ ಹಾಕ್ಸಿ ಸುಮಾರು ಒಂದು 15 ವರ್ಷಗಳ ಕಾಲ ಆಯಿತು.
ಹಾಂ ಹಾಂ.
ಹಾಂ, ಇದೊಂದು ನಮಗೆ ಸರ್ಕಾರದ ವತಿಯಿಂದ ರಾಷ್ಟ್ರೀಯ ಪ್ರಶಸ್ತಿ ಪಡೆದಿರ್ತಕ್ಕಂಥ ಒಂದು ನಾನು ಭತ್ತ ಕಂಡುಹಿಡಿದಕ್ಕೆ ಇದು
ಸಿದ್ಧ ಸಣ್ಣ ಭತ್ತಕ್ಕೆ
ಸಿದ್ದಸಣ್ಣ ಭತ್ತಕ್ಕೆ ನನಗೆ ಕೊಟ್ಟಿರ್ತಕ್ಕಂಥ ಅವಾರ್ಡ್ನ ಒಂದು ಮೂಮೆಂಟ್, ರಾಷ್ಟ್ರ ಪ್ರಶಸ್ತಿ.
ರಾಷ್ಟ್ರ ಪ್ರಶಸ್ತಿ. ಏನು ಕೊಡ್ರೆ ರಾಷ್ಟ್ರ ಪ್ರಶಸ್ತಿ ಬಂದೈತೆ ಭತ್ತಕ್ಕೆ.
ಹಾಂ, ಭತ್ತಕ್ಕೆ ಬಂದಿರತಕ್ಕಂಥದ್ದು.
ಓಕೆ, ಅದು ಹೆಂಗೆ ಗುರುತಿಸಿದ್ರು ನಿಮ್ಮನ್ನ ಅಂತ?
ಅದೇ ಇಲಾಖೆ ಕಡೆಯಿಂದ ನಮಗೆ, ನಮ್ಮ KVK ಕಡೆಯಿಂದ ಇದನ್ನು ಗುರುತಿಸಿ
ಹಾಂ ಹಾಂ. ಯಾರು ಕೊಟ್ಟರು ನಿಮಗೆ? ಆ ಪ್ರಧಾನಿಯಾಗಿ ಯಾರಾಗಿದ್ರು?
ಕೃಷಿ ಮಂತ್ರಿಯವರು ಕೊಟ್ಟರು.
ಕೃಷಿ ಮಂತ್ರಿಯವರು.
ಹಾಂ, ಕೇಂದ್ರ ಕೃಷಿ ಮಂತ್ರಿ.
ಹಾಂ ಹಾಂ ಹಾಂ.
ಹಾಂ,
ಯಾವ ಟೈಮು, ಯಾವ ಪೀರಿಯಡಲ್ಲಿ ಇದು?
2019. ಈಗಾಗಲೇ ಸುಮಾರು ಸುಮಾರು ವರ್ಷಗಳಿಂದ ಇದನ್ನು ಸಾಕಿದ್ದೀವಿ.
ಹಾಂ ಹಾಂ.
ಈಗಾಗಲೇ ನಮಗೆ 6 ಒಂದು ಹಸು ತಂದಿದ್ದು, ಅದು ವಯಸ್ಸಾಗಿ ತೀರೋಯ್ತು. ಅದರಿಂದ ನಮಗೆ 6 ಕರುಗಳು ಆಗಿದೆ. ಅದ್ರ ಕರಲ್ಲೇ ಹುಟ್ಟಿರ್ತಕ್ಕಂಥ ಇದು ಆಲೇ ಒಂದು ಕರು ಆಗಿದೆ, ಇನ್ನೊಂದು ಕನಗಡ್ಸು, ಇನ್ನೊಂದು 2 ಗಂಡು ಕರು ಇದು. ಅದನ್ನು ಉಚಿತವಾಗಿ ಬೇರೆಯವ್ರು ಕೊಟ್ಬಿಟ್ಟು.
ಉಚಿತವಾಗಿ?
ಉಚಿತವಾಗಿ.
ಹ್ಞೂ ಹ್ಞೂ. ಗಂಡು ಕರು ಅಂತನಾ?
ಹೌದೌದೌದು.
ಓಕೆ. ಮಲೆನಾಡು ಗಿಡ್ಡದ ಬಗ್ಗೆ ಹೇಳಿ ಕೊಟ್ರೆ ವಿಶೇಷತೆ.
ಮಲೆನಾಡು ಗಿಡ್ಡ ಅತಿ ಸಣ್ಣ ತಳಿ ಆಗೋದ್ರಿಂದ ನಮಗೆ ಮೇಂಟೆನೆನ್ಸ್ ತುಂಬ ತುಂಬ ಕಡಿಮೆ.
ಹಾಂ,
ಮತ್ತು ಹಳ್ಳಿಕಾರು ದಪ್ಪ ರಾಸ ಆಗೋದ್ರಿಂದ ಹೆಚ್ಚಿಗೆ ಮೇವು ಕೇಳ್ತವೆ, ಇದು ಸಣ್ಣ ರಾಸಿಂದ ಕಡಿಮೆ ಮೇವು ತಗೊಳ್ತವೆ.
ಹೌದು.
ಮತ್ತು ಇದು ಹಸು, ಅದು ಒಂದು ಹಸು ಮಡಗುತ್ತವು, ಇದು 2 ಹಸುನ ಸಾಕ್ಬೋದು ಅಷ್ಟೇ ಜಾಗದಲ್ಲಿ.
ಹ್ಞೂ,
ಮತ್ತು ಅದಕ್ಕೆ ಒಂದು ಹಸುಗೆ ಮೇವು ಹಾಕೋದು, ಇದು 3 ಹಸುಗೆ ಮೇವು ಹಾಕ್ಬೋದು.
ಹೌದು.
ಮತ್ತು ಇದು ಹಸು, ಇದು ಹಾಲು ತುಂಬ ಉತ್ಕೃಷ್ಟವಾಗಿರ್ತಕ್ಕಂಥ ಹಾಲು. ಅದಕ್ಕೋಸ್ಕರ ಹಳ್ಳಿಕಾರ್ದು ಉತ್ಕೃಷ್ಟವಾಗಿರ್ತಕ್ಕಂಥದ್ದು, ಅದಕ್ಕಿಂತ ಇದು ಹೆಚ್ಚಿನ ಔಷಧಿ ಗುಣ ಇರ್ತಕ್ಕಂಥದ್ದು.
ಅಲ್ಲ, ನಮ್ಮ ಹಳ್ಳಿ ಕಾರ್ದಂಗಾರೆ? ಹೌದಾ?
ಅದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆಯಾ?
ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ.
ಓಕೆ, ಅಂದರೆ ಈ ಹಾಲು ಒಳ್ಳೆ ಗುಣಮಟ್ಟದ್ದು.
ಒಳ್ಳೆ ಗುಣಮಟ್ಟದ್ದು.
ಓಕೆ, ಇದು ಬೆಣ್ಣೆ ತುಪ್ಪ?
ಬೆಣ್ಣೆ ತುಪ್ಪ ಎಲ್ಲ ನಮಗೆ ಮನೆಗೆ ಆಗುವಷ್ಟು ಯಥೇಚ್ಛ ಸಿಗ್ತದೆ.
ಅಲ್ಲ, ಎಷ್ಟು ಲೀಟ್ರ್ ಹಾಲು ಕೊಡ್ತದೆ ಅದು?
ನಮಗೆ 1-1.25 ಲೀಟ್ರು ಹಾಲು ಸಿಗ್ತದೆ ನಮಗೆ ಒಂದು ಟೈಮ್ಗೆ.
ಹಾಂ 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 ಓಕೆ.
ಹಾಂ, ಫಲ ಆಗೈತೆ, ಎರಡು ಫಲ ಆಗೈತೆ.
ನೀವು ಎಷ್ಟು ದಿನಕ್ಕೆ ಕರು ಆಗ್ತವೆ?
ಸುಮಾರು ಈಗ ಅದು ಒಂದು 7 ತಿಂಗಳು ಫಲ, ಇದು 8 ತಿಂಗಳು ಫಲ, ಇನ್ನು ಒಂದು ತಿಂಗಳು 2 ತಿಂಗಳು ಬೇಕು.
ಹಾಂ ಹಾಂ ಮಾರಾಟ ಮಾಡ್ತೀರಾ ಇಲ್ಲ ಹೆಂಗೆ?
ಹಾಂ, ಅದೇ ಯಥೇಚ್ಛವಾಗಾದ್ರೆ ಮಾರಾಟ ಮಾಡ್ತೀವಿ ಬೇರೆ ರೈತರಿಗೆ. ಅದೇ ಸಾವಯವ ಕೃಷಿಕರು ಮಾತ್ರ ಕೊಡೋದು, ಬೇರೆಯವ್ರಿಗೆ ಕೊಡಬಾರ್ದು ಅಂತೇಳಿ.
ಅಲ್ಲ, ಕರುಗಳನ್ನ ಮಾರಾಟ ಮಾಡಂಗಿಲ್ಲ ಅಲ್ಲ, ತಾಯಿ ಜೊತೆ ಇರಲೇಬೇಕು ಕರು.
ತಾಯಿ ಜೊತೆ ಇರಲೇಬೇಕು, ತಾಯಿ ಜೊತೆ ಕರು ತನಕ ಒಂದು 10 ತಿಂಗಳು ನಾವು ಹಾಲು ಕರ್ದು ನಿಲ್ಸೋ ತನಕ ಇರಬೇಕು ಕರು.
ಎಷ್ಟು ತಿಂಗಳು ಕರು? ಅದಾದ್ಮೇಲೆ ಬೇಕಾದ್ರೆ ಸೇಲ್ ಮಾಡ್ಬೋದು.
ಆದ್ಮೇಲೆ ಸೇಲ್ ಮಾಡ್ಬೋದು.
ಓಕೆ.
ಈಗ ಕೆಲವು ನೀವು ಅಲ್ಲಿ 9 ತಳಿ ನೋಡಿದ್ರೆ, ಮುಂದೆ ಇಲ್ಲಿ ನಾನು ನಮ್ಮ ಸ್ಥಳೀಯ ತಳಿಗಳನ್ನ 210 ತಳಿಗಳನ್ನ ಇಲ್ಲಿ ಸಂಗ್ರಹ ಮಾಡಿದ್ದೀನಿ. ಅವುಗಳನ್ನ ಒಂದ್ಸರಿ ನೋಡೋಣ ಬನ್ನಿ. ಇದೇ ನಮ್ಮ ಭತ್ತದ ಮ್ಯೂಸಿಯಮ್ಮು, ಇದನ್ನು ನೋಡ್ಬೋದು ಬನ್ನಿ.
ಹ್ಞೂ ಹ್ಞೂ
ನೋಡಿ, ಇದು ಯಾವ್ಯಾವ ತಳಿ ಅಂತೇಳಿ ನಾವು ಬೋರ್ಡನ್ನ ಹಾಕಿದ್ದೀವಿ. ಈ ಬೋರ್ಡಲ್ಲಿ ಗಮನಿಸ್ಕೋಬೋದು ಯಾವ ತಳಿ ಏನು ಅಂತ.
ಟೋಟಲ್ 200 ಎಷ್ಟು ಐತೆ ಗೌಡ್ರೆ?
210 ತಳಿಗಳಿದೆ.
210 ನಾಟಿ ದೇಶೀಯ ತಳಿ.
ಹೌದೌದು, ಹಾಂ, ದೇಶೀಯ ತಳಿಗಳು.
ಇನ್ನೂ ಜಾಸ್ತಿ ಇದಾವಲ್ವಾ?
ಇನ್ನು ನಮ್ಮ ದೇಶದಲ್ಲಿ ಈ 2 ಲಕ್ಷ 2.5 ಲಕ್ಷ ಭತ್ತ ತಳಿಗಳಿದ್ದು, ಹಸಿರು ಕ್ರಾಂತಿ ಬಂದಮೇಲೆ ಅವೆಲ್ಲ ನಶಿಸೋದು.
ಹಾಂ ಹಾಂ ಹಾಂ
ಎಲ್ಲರೂ ಏಕ ಬೆಳೆ ಪದ್ಧತಿ ನಾವು ಬಂದಮೇಲೆ ಎಲ್ಲವೂ ಈಗಿರ್ತಕ್ಕಂಥ ವೈವಿಧ್ಯತೆ ನಶಿಸೋಗಿದೆ.
ಹ್ಞೂ ಹ್ಞೂ
ಹಾಂ, ಈಗ ಕೆಲವು ಬೆರಳೆಣಿಕೆ ಅಷ್ಟು ಮಾತ್ರ ಅಲ್ಲಲ್ಲೇ ಆಯಾ ಪ್ರದೇಶದಲ್ಲಿ ಉಳ್ಕೊಂಡು ಹೋಯ್ತಾ ಇದೆ.
ಓಕೆ, ಈ ಜಾಗ ನಿಮ್ಮ ಒಂದು ತಳಿ ಸಂರಕ್ಷಣೆಗೆ ಅಂತಲೇ ಇಟ್ಟಿದ್ದೀರಾ?
ತಳಿ ಸಂರಕ್ಷಣೆಗೋಸ್ಕರ ಮೀಸಲಾಗಿ ಇಟ್ಟಿರ್ತಕ್ಕಂಥದ್ದು.
ಇದರಿಂದ ನಿಮ್ಗೇನು ಲಾಭ? ಬರೀ ಏನು ಅಲ್ಲ,
ಲಾಭ ಏನಿಲ್ಲ, ಸುಮ್ಮನೆ ನಮ್ಮ ಮುಂದಿನ ಪೀಳಿಗೆಗೆ ಈ ರೀತಿ ಭತ್ತಗಳು ನಮ್ಮ ಸ್ಥಳೀಯ ತಳಿಗಳು ಇದ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ಇದನ್ನ ಮುಡುಪಾಗಿ ಇಟ್ಟಿದ್ದೀವಿ.
ನಾನು ಹೇಳ್ತಾ ಇರೋದು ಸುಮ್ಮನೆ ಹಿಂಗೆ ಇಡೋ ಬದಲು ಇದನ್ನು ನೀವು ಡೆವಲಪ್ ಮಾಡೋಕ್ಕಾಗಲ್ವಾ? ಇದನ್ನು ಜಾಸ್ತಿ ಮಾಡಿ ಮಾಡಿ ಮಾರಾಟ ಮಾಡೋಕ್ಕಾಗಲ್ವಾ?
ಅಂತಂದರೆ ನಮ್ಮ ದೇಶೀಯ ತಳಿನಲ್ಲಿ ಇಳುವರಿ ತುಂಬ ಕಡಿಮೆ ಇರ್ತದೆ. ಆಗ ಇವತ್ತೇನು ಇಳುವರಿ ಎಲ್ಲ ಇದು ಕೊಟ್ಟಿದ್ದಾಗ, ಎಲ್ಲ ಒತ್ತು ಕೊಟ್ಟಿದ್ದಾಗ ನಮ್ಮ ದೇಶೀಯ ತಳಿಗಳು ಇಳುವರಿ ಕಡಿಮೆ ಇದೆ, ಯಾರೂ ಇಚ್ಛೆಪಟ್ಟು ತಗೊಳ್ರು.
ಹ್ಞೂ ಹ್ಞೂ
ಯಾರ ನಾನು ನಾಟಿ ತಳಿನೇ ಬೇಕು ಅಂತಕ್ಕಂಥವ್ರು ತಗೊಂಡೋಗಿ ಮಾರ್ತಾರೆ. ಅದಕ್ಕೋಸ್ಕರ ನಾನು ಯಾವ ಇಂಪ್ರೂವ್ಡ್ ವೆರೈಟಿಗೆ ಹತ್ತತ್ರವಾಗಿ ಯಾವ ಜಾಸ್ತಿ ಇಳುವರಿ ಕೊಡ್ತವೆ ಅಂಥವುಗಳನ್ನ ಹತ್ರ ಬೆಳೆದು ಬೀಜಕ್ಕೋಸ್ಕರ ಕೊಡ್ತಾ ಬರ್ತೀನಿ.
ಅಲ್ಲ, ಈಗ ಇದು ಯಾವ್ದು ಹೇಳಿ ತಳಿ?
ಇದು ಸೇಲಂ ಸಣ್ಣ.
ಸೇಲಂ ಸಣ್ಣ.
ಹಾಂ, ಇದು ನಾನು ಕಳೆದ ವರ್ಷದಿಂದ ಇಟ್ಟಿದ್ದೀನಿ.
ಈಗ ಎಷ್ಟು ವರ್ಷದಿಂದ ಇಟ್ಟಿದ್ದೀರಾ ಇದನ್ನ? ಓ, ಇದು ಬಿಡಿ, ಇದು ಬರ್ತದೆ, ಬೀಜ ಆಯ್ತದೆ. ಇದು ಬಿತ್ತನೆ ಮಾಡಿದ್ರೆ ಗಿಡ ಬರ್ತದೆ.
ಹಾಂ, ಹಳೆ ತಳಿಗಳು ಇವು ಯಾವ ಬರಲ್ಲ ಜರ್ಮಿನೇಷನು.
ಇವ್ಯಾವ ಜರ್ಮಿನೇಷನ್ ಆಗಲ್ವಾ?
ಹಾಂ, 3 ವರ್ಷ 4 ವರ್ಷದಿಂದ ಇಟ್ಟಿರ್ತಕ್ಕಂಥವು ಜರ್ಮಿನೇಷನ್ ಆಗಲ್ಲ.
ಹ್ಞೂ ಹ್ಞೂ ಇವೆಲ್ಲ ಜರ್ಮಿನೇಷನ್ ಆಗಲ್ಲ,
ಆಗಲ್ಲ ಆಗಲ್ಲ ಆಗಲ್ಲ.
ನೋಡ್ಕೋಬೇಕಷ್ಟೆ.
ಹೌದೌದು.
ಓಕೆ, ಇವೆಲ್ಲ ಏನು?
ಅದೇ ಇದು ಭತ್ತ ಶೇಖರಣೆ ಮಾಡಿರೋದು.
ಓ, ನೀವು ಶೇಖರಣೆ ಮಾಡಿರೋದು ಬೀಜಕ್ಕಾ?
ಹಾಂ, ಬೀಜದ ಭತ್ತ. ಹೌದೌದು.
ಓಕೆ.
ನೋಡಿ, ಇದೊಂದು ವಾಡೆ ಅಂತ ಕರೀತಾರೆ, ಮಣ್ಣಿಂದ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹೌದು ಹೌದೌದು.
ಇದನ್ನ ಬೀಜ ಇಟ್ಟಿದ್ರೆ ಬೀಜ ಯಾವುದೇ ಹುಳ ಹುಪ್ಪಟೆ ಬರದೇ ಇರ್ತಕ್ಕಂಥದ್ದು, ಮತ್ತು ಹೆಗಣ ಇಲಿ ಕಾಡದೇ ಇರ್ತಕ್ಕಂಥದ್ದು. ಇದು ಬಿದಿರದು ತೊಂಬೆ ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಇದನ್ನು ಕೂಡ ಬೀಜಕ್ಕೋಸ್ಕರ ಶೇಖರಣೆ ಮಾಡಿರ್ತಕ್ಕಂಥ ಒಂದು ಹಿಂದಿನ ಮೂಲ ಪದ್ಧತಿಗಳು.
ಹ್ಞೂ ಹೌದೌದು ಹೌದು. ಹ್ಞೂ ಹ್ಞೂ
ಮಹಿಳೆಯರು ಏನೇನು ಮಾಡ್ತಿರುವಂಥ ಆಕ್ಟಿವಿಟೀಸ್ ಇದು.
ಹಾ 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 ಈಗ ಅವೆಲ್ಲ ಇಲ್ಲಕ್ಕೆ ಇಲ್ವಲ್ಲ ಗೌಡ್ರೆ?
ಈಗೆಲ್ಲ ಯಾರು ಇಲ್ಲ, ಯಾರು ಈಗ ಹೊಲಕ್ಕೆ ಊಟ ತಗೋ ಹೋಗೋದೇ ಇಲ್ಲ.
ಹೊಲಕ್ಕೆ ಊಟದ ಬುತ್ತಿ ಹೊತ್ತು ಹೋಗುವುದು ಯಾರು ತಗೋ ಹೋಗ್ತಾರೆ?
ಹಾಂ, ಎಲ್ಲ ಕನಸಾಗ್ಬಿಟ್ಟದೆ.
ಹೌದೌದು
ಹಾಂ, ಈಗೆಲ್ಲ ಬರೀ ಪುಸ್ತಕದಲ್ಲಿ ನೋಡುವಂಥ ಸ್ಥಿತಿ ಬಂದಿದೆ.
ಹೌದು.
ಹಾಂ,
ನೋಡಿ, ಈ ರೀತಿ ಹಳ್ಳಿನೇ ನೋಡಕ್ಕಾಗಲ್ವಲ್ಲ ನಾವು.
ಅವರು ಈ ರೀತಿ ಹಳ್ಳಿಗಳನ್ನೇ ನಾವು ನೋಡೋಕ್ಕಾಗಲ್ಲ. ಹಳ್ಳಿಲಿ ಏನೇನೆಲ್ಲ ಇದ್ದಂಥ ಒಂದು ಹಳ್ಳಿ ಚಿತ್ರ, ಒಂದು ಬೆಟ್ಟ ಮೇಲೆ ನಿಂತ್ಕೊಂಡು ನೋಡಿದ್ರೆ ಹಳ್ಳಿ ಯಾವ ರೀತಿ ಕಾಣ್ತದೆ ಅಂತೇಳಿ ಒಂದು ಕಲ್ಪನೆಯಲ್ಲಿ ಹಳ್ಳಿಯ ಚಿತ್ರ ಮೂಡಿಸಿರ್ತಕ್ಕಂಥದ್ದು.
ಹಾ ಹೌದು. ಈಗೆಲ್ಲ ತಾರ್ಸಿ ಮನೆನೇ, ಎಲ್ಲೋದ್ರು ಈ ಥರ ಮನೆ ಕಾಣೋದೇ ಇಲ್ಲ.
ಹಾಂ, ಎಲ್ಲ ತಾರಸಿ ಮನೆ ಎಲ್ಲಿ ನೋಡ್ರು ಎಲ್ಲಿ ಜಾಗನೇ ಕಾಣಲ್ಲ ಈಗ. ಅವು ನೋಡಿ ಎಂದು ವಿಶಾಲವಾಗಿ ಜಾಗ ಹಳ್ಳಿಲಿ ಇರ್ತಿತ್ತು, ವಿಶಾಲವಾಗಿ ವಿರಳವಾಗಿ ಮನೆಗಳನ್ನ ಕಟ್ತಾಯಿದ್ರು, ಮತ್ತು ವಾತಾವರಣ ಚೆನ್ನಾಗಿತ್ತು.
ಹಾ ಹೌದು ಹೌದು.
ಇವಾಗ ನಾವು ಅಭಿವೃದ್ಧಿ ಹೆಸರಿನಲ್ಲಿ ಒಂದಕ್ಕೊಂದು ಮನೆಯನ್ನು ಜೋಡಿಸಿ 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 ಜಾಗನೇ ಇಲ್ದ ಮಾಡ್ಕೊಂಡಿದ್ದೀವಿ.
ಹೌದು.
ಮತ್ತು ರಾಸಾಯನಿಕ ಬಳಸಿ ಬಳಸಿ.
ಅಂದ್ರೆ ನೋಡಿ, ಸುಮ್ಮನೆ ಲೆಕ್ಕ ಹಾಕಿ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಂತರ ಬೇಕು, ಯಾಕಂದ್ರೆ ಅದು ಫೋಟೋಸಿಂಥಸಿಸ್ ಆಗ್ಬೇಕು, ಸೂರ್ಯನ ಕಿರಣಗಳೆಲ್ಲ ಬಿದ್ದರೆ ಆಹಾರ ಸಂಪಾದನೆ ಮಾಡ್ಕೊಳ್ಳುತ್ತೆ, ಹಾಗಾಗಿ ಆರೋಗ್ಯ ಚೆನ್ನಾಗಿರುತ್ತೆ.
ಹಾಂ ಹಾಂ, ಹೌದು ಹೌದು, ಹಾಂ,
ಒಂದಕ್ಕೊಂದು ಹತ್ತತ್ರ ಇಟ್ಬಿಟ್ರೆ ಅದು ರೋಗ ಬರುತ್ತೆ, ಫೋಟೋಸಿಂಥಸಿಸ್ ಆಗಲ್ಲ, ಈ ರೀತಿ ಎಲ್ಲ ಆಗುತ್ತೆ.
ಹೌದೌದೌದು, ಹೌದು, ಹಾಂ, ನೋಡಿ, ಹೌದೌದೌದೌದು, ಹಾಂ ಹಾಂ, ಹೌದೌದೌದು, ಹೌದು,
ಅವಾಗ್ಲೂ ಕೂಡ ನೋಡಿ, ಇವೆಲ್ಲ ಫೋಟೋಸಿಂಥಸಿಸ್ಸೇ, ಒಂದರಿಂದ ಒಂದು ತುಂಬಾ ಅಂತರ ಕಾಯ್ಕೊಂಡಿದ್ದಾರೆ. ಅವಾಗ ರೋಗ ಕಡಿಮೆ ಇತ್ತು. ಈಗ ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದಾಗಿ ಸೂರ್ಯನ ಕಿರಣ ಬೀಳ್ತಿಲ್ಲ, ಫೋಟೋಸಿಂಥಸಿಸ್ ಕ್ರಿಯೇಟ್ ಆಗ್ತಾ ಇಲ್ಲ, ಹಂಗಾಗಿ ರೋಗ ಬರ್ತೈತೆ ಅಲ್ವಾ?
ಹಾಂ, ಕಿರಣ ಕಿರಣ ಬೀಳಲ್ಲ. ಹೌದೌದೌದು, ಅದಕ್ಕೋಸ್ಕರನೇ ಅನೇಕ ರೋಗಗಳು. ಹೌದು, ನಿಜ, ಹೌದೌದು, ಹಾಂ, ಇರ್ಬೋದು.
ಅದು ಒಂದು ಕಾರಣ ಇರ್ಬೋದು. ಓಕೆ ಗೌಡ್ರೆ, ಗಾಡಿಯಲ್ಲಿ ಭತ್ತದ ಮೂಟೆ ಹೊತ್ತು ಈ ಥರ ಎಲ್ಲ ಅವಾಗ ನೋಡ್ತಿದ್ದೋ ಚಿಕ್ಕದ್ರಲ್ಲಿ.
ಹಾಂ, ನೋಡ್ತಿದ್ದೋ. ಈಗೆಲ್ಲ ಖಾಲಿ ಆಗ್ಬಿಟ್ಟಿದೆ ಈಗ.
ಈ ರೀತಿ ಎಲ್ಲ ಸಂರಕ್ಷಣೆ ಮಾಡ್ತಾ ಇದ್ದೀರಾ.
ಹೌದೌದೌದು.
ಭತ್ತದ ಜೊತೆಗೆ ನಮ್ಮ ಒಂದು ಹಳೆ ಉಪಕರಣಗಳನ್ನು ಕೂಡ.
ಒಳ ಉಪಕರಣಗಳು ಈಗ ನಶಿಸೋಯ್ತ ಉಪಕರಣಗಳು ಅವುಗಳನ್ನು ಕೂಡ.
ಇದೇನು ಮಾಡೋದು ಇದು?
ಇದು ಚಕ್ಲಿ ಒತ್ತಾ ಇದ್ರ ಹಿಂದೆ ಮರದ್ದು ಚಕ್ಲಿ ಒರಳು.
ಹಾಂ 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 ಓಕೆ.
ಹ್ಞೂ, ಗುದ್ಲಿ.
ಇದೇನಿದು?
ಇದು ಒಂದು ಕೆರಿತಕ್ಕಂಥದ್ದು ಹಿಂಗೆ.
ಹಾಂ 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 ಓಕೆ.
ಹ್ಞೂ, ಅದೊಂದು ಕೊಂಬು.
ಕೊಂಬ ಇದು?
ಹಾಂ, ಕೊಂಬು ಕೊಂಬು.
ಯಾವ ಪ್ರಾಣಿದು?
ಇದು ಸಾರಂಗ. ಹಾಂ,
ಇಲ್ಲಿ ನಿಮ್ಗೆ ಹೆಂಗೆ ಸಿಕ್ತಿದು?
ಎಲ್ಲೋ ಹಿಂದೆ ಹಿಂದೆ ಮಡಗಿದ್ರಲ್ಲ ನಮ್ಮ ತಾತಿರ ಕಾಲದಲ್ಲಿ, ಅದನ್ನು ಅಲ್ಲಿ ಇಟ್ಟಿದ್ದೀನಿ.
ಹಾಂ ಹಾಂ ಹಾಂ.
ಹಾಂ,
ಅಲ್ಲ ಸರ್, ಇವರು ಅರಣ್ಯ ಇಲಾಖೆಯವರು, ಪ್ರಾಣಿ ದಯಾ ಸಂಘದವರು, ಅವರು ಇವರು ಬಂದು ಯಾಕೆ ಇಲ್ಲಿ ಮಡಗಿದ್ದೀರಾ ಅಂತ ಕೇಳೋರ ಮೇಲೆ ವಿಡಿಯೋ ನೋಡ್ಬಿಟ್ಟು,
ಅಯ್ಯೋ, ಅವ್ರಿಗೆ ಗೊತ್ತಿಲ್ವಲ್ಲ ಅದು ಆಕಾರ, ನಾವು ಹೇಳಿದ್ರೆ ಮಾತ್ರ ಗೊತ್ತಾಗೋದು.
ಈ ವಿಡಿಯೋ ನೋಡ್ಬಿಟ್ಟು ಪ್ರಾಣಿಗಳನ್ನ ಅವ್ರು ಕೊಲ್ಬೋದು, ಪ್ರಾಣಿ ಕೊಂಬನ್ನ ನೀವು ಇಟ್ಕೊಳ್ಳಂಗಿಲ್ಲ.
ಹಾಂ, ಹೌದೌದೌದು, ಹಾಂ, ಹೌದೌದೌದು, ಹೌದೌದು.
ಹುಲಿನ ಅವ್ರು ಕೊಲ್ಬೋದು, ಹುಲಿ ಉಗ್ರನ್ನ ನೀವು ಹಾಕೊಳ್ಳಂಗಿಲ್ಲ. ಈ ಥರ ಅರಣ್ಯ ಇಲಾಖೆಯವರು.
ಈಗ ನಾನು ಈಗ ಎಲ್ಲರಿಗೂ ಹೇಳ್ತಕ್ಕಂಥ ಕಿವಿ ಮಾತು ಏನು ಅಂತಂದರೆ, ಈಗ ಪ್ರಪಂಚದಲ್ಲಿರೋ ಎಲ್ಲರೂ ಕೃಷಿ ಮಾಡೋರು ರಾಸಾಯನಿಕ ಬಿಟ್ಟು ಸಾವಯವ ಕೃಷಿಯಿಂದ ಬೆಳೆಗಳನ್ನ ಬೆಳೀರಿ. ನೀವು ಯಾವುದೇ ಬೆಳೆ ಬೆಳೆದ್ರು. ಮತ್ತು ತಿಂತಾ ಇರ್ತಕ್ಕಂಥವ್ರು, ಎಲ್ಲೇ ಇರ್ತಕ್ಕಂಥವ್ರು ತಿಂತಾ ಇರ್ತಕ್ಕಂಥವ್ರು ಸಾವಯವ ಕೃಷಿಕರು ತವಿಂದ ನೀವು ನೇರವಾಗಿ ಕೊಂಡ್ಕೊಂಡು ತಿಂದರೆ ಆಗ ರೈತರು ಉದ್ಧಾರ ಆಯ್ತಾರೆ, ನೀವು ನಿಮಗೂ ಉತ್ತಮವಾದ ಆಹಾರ ಸಿಗ್ತದೆ. ಅದಕ್ಕೋಸ್ಕರನೇ ನೀವು ಸಾವಯವ ತಿಂತಾ ಇರ್ತಕ್ಕಂಥ ಸಾವಯವ ಆಹಾರನ ಸಾವಯವ ರೈತರಿಂದ ಖರೀದಿಸ್ಕೊಂಡು ತಿನ್ನಿ, ಬೆಳೀತಾ ಇರ್ತಕ್ಕಂಥವ್ರು ಸಾವಯವ ಕೃಷಿಯಿಂದ ಮಾಡಿ ಬೆಳೆಗಳನ್ನ ಉತ್ಪಾದನೆ ಮಾಡಿ.
Thank you sir, thank you.